ಹ್ಮ್, ಅಯ್ಯಯ್ಯ, ನಾ ಈ ಕೆದ್ದಳ ಅನ್ಕೊಂಡೆ, ಇಲ್ಲೇ ಮಕ್ಕೊಂಡರ ನೀವ್ರು? ಶಾರು, ಏ ಶಾರದಾ,
ಆ, ಹ್ಮ್.
ಯಾಕೆ ಶಾರು, ಏನಾತ? ಯಾಕೆ ಇಲ್ಲಿ ಮಕ್ಕೊಂಡಿರಿಬ್ರು? ನೀವ್ಯಾವಾಗ ಎದ್ದು ಬಂದ್ರಿ? ನನಗೆ ಗೊತ್ತಾಗಿಲ್ಲಲ್ಲ. ಒಟ್ಟ ನಿದ್ದೆ ಮಾಡೇ ಇಲ್ಲ ನೀವು.
ಇಲ್ರಿ, ನಂಗಂತೂ ಭಾಳ ಕೆಟ್ಟ ಕೆಟ್ಟ ಕನ್ಸ್ ಬೀಳಕತ್ವು, ಒಟ್ಟ ಸಮಾಧಾನ ಆಗ್ಲಿಲ್ಲ. ಅದಕ್ಕ ಈಕಿನೂ ನಿದ್ದೆ ಬರುವಲ್ದವ ಅಂದ್ಲು. ನಾನ್ ಬಾ ಅಲ್ಲೇ ಹೊರಗೆ ನಾನು ಪಡ್ಸಾಲಾಗ ಇದ್ರ ಮೇಲೆ ಮಕ್ಕೊಂತೀನಿ ಜೋಕಾಲಾಗ ಅಂದ್ಲ. ಎ- ಎಷ್ಟೊತ್ತವರೆಗೂ ಮಕ್ಕೊಂಡಿದ್ಲ, ನಾನು ಅಲ್ಲೇ ಕುಂತಿದ್ದೆ. ಆಮೇಲೆ ನಿನ್ ತೊಡೆ ಮೇಲೆ ಮಕ್ಕೋತೀನಿ ಬಾ ಅಂದ್ಲು. ಮತ್ತೆ ಇಲ್ಲಿ ಬಂದು ಕುಂತೀನಿ, ಹಿಂಗ ಕಣ್ಣು ಇಲ್ಲೇ ಹತ್ಬಿಟ್ಟವ, ಆಕೆ ಮಕ್ಕೊಂಡಾಳ ನೋಡ್ರಿ. ಈಗ ಬೆಳಗ ಮುಂಜಾನೆ ನಿದ್ದೆತೈತ್ರಿ ರೀ, ನಂಗೆ ಯಾಕ ಭಾಳ ಭಯ ಆಕತೈತಿ.
ಹ್ಮ್ ನಂಗೂ ಊರಿಂದ ಒಂದು ಕೆಟ್ಟ ಸುದ್ದಿ ಬಂತು. ನಮ್ಮಪ್ಪ ಏನೋ ತೀರ್ಕೊಂಡ್ರಂತ.
ಹಾ, ಏನ್ ಹೇಳಕತ್ತೀರಿ?
ಹ್ಮ್ ನಾನು ಅದಕ್ಕೆ ಲಘು ಎದ್ದೆ. ಆ, ನಿನ್ನೆ ರಾತ್ರಿನ ಭಾಳ ಆರಾಮಿಲ್ಲಾರ್ದಂಗಾಗಿ ತೀರ್ಕೊಂಡ್ರಂತ. ಅದಕ್ಕೆ ಇವತ್ತು ಇವತ್ತೇನಿಲ್ಲ ಮಣ್ಣು, ನಾಳೆ ಮಾಡ್ತಾರಂತ. ಮಗ ಒಬ್ಬತ್ನ ಮಗ ದನ ತೆಲೆದನ ಏನು ಅಂತ ಗೊತ್ತಿಲ್ಲ. ಬರಲಿ, ಬಂದ ಮ್ಯಾಗ ಮಣ್ಣು ಅಂತಂದಾರಂತ. ನನ್ನ ದೋಸ್ತ ಫೋನ್ ಮಾಡಿದ್ದ. ನಾ ಒಬ್ಬವನ್ ಇಟ್ಟಿನಲ್ಲಿ ನನ್ನ ದೋಸ್ತನ, ಅವ ನನಗೆ ಅಲ್ಲಿ ಏನು ನಡೆದ್ರು ಇನ್ಫಾರ್ಮೇಷನ್ ಕೊಡ್ತಾನ. ಅದಕ್ಕೆ ನಾನು ಇವತ್ತು ಈಗ ಬಿಡ್ತೀನಿ, ನಾ ಟ್ರೈನಿಗೆ ಹೋಗ್ತೀನಿ. ಹ್ಞೂ ತಾತ್ಕಾಲಿಕದಾಗ ಟಿಕೆಟ್ ಮಾಡಿಸ್ಕೊಂಡು ನಾ ಬರೋವರೆಗೂ ನೀನು ಮತ್ತು ಶ್ವೇತಾ ಹುಷಾರಾಗಿರ್ತೀರಾ?
ಅಯ್ಯೋ ಅರೇ, ನನಗೆ ಗೊತ್ತಿರಂಗ ನೀವು ಒಟ್ಟ ನಮ್ಮಿಬ್ಬರನ್ನ ಬಿಟ್ಟು ಎಲ್ಲೂ ಹೋಗಿಲ್ಲ. ಇದು ಮೊದಲೇ ಸರಿ ಅಲ್ಲ. ಅದಕ್ಕೆ ಅನ್ಸುತ್ತ ನನಗೂ ಮತ್ತ ಶ್ವೇತಾಗ ಬಹಳ ಕೆಟ್ಟ ಕೆಟ್ಟ ಕನ್ಸು ಬಿದ್ದಿದ್ದು. ನಂಗೆ ಅರ್ಥ ಆಗ್ಲಿಲ್ರಿ. ನ್- ನಂಗ ಅದ ಅನ್ಕೊಂಡೆ, ಯಾಕೆ ಹಿಂಗ ಆಕತೈತಿ, ಒಟ್ಟ ಸಮಾಧಾನ ಆಗೋಲ್ದಲ್ಲ. ಇಲ್ಲ ಅಂದ್ರೆ ರಾತ್ರಿ ಹಾಸಿಗೆಗೆ ತಲೆ ಹಚ್ಚಿದಂತ ದಿಂಬಿಗೆ ನಿದ್ದಿನ ಬರೋದಪ್ಪ, ಯಾಕೆ ಹಿಂಗ ಆಗತ್ತಂತ ಅದನ್ನ ಯೋಚನೆ ಮಾಡಿದೆ. ಮತ್ತೇನ್ ಮಾಡಕ್ಕಾಗಲ್ಲ, ಎಷ್ಟಾದ್ರೂ ನಿಮ್ ಹಡ್ದಾರಲ್ರಿ. ನೀವು ಹೋಗಿ ಬರ್ರಿ, ಮುಂದ್ಲು ಕಾರ್ಯ ಮಾಡೋದೆಲ್ಲ ನಿಮ್ಗ ಇರತ್ತ. ನೀವು ಒಂದಿನದಾಗ ಬರಕ್ಕಾಗತ್ತಾ?
ನಂಗೆ ಗೊತ್ತು ಆಗಲ್ಲ. ಕನಿಷ್ಠ ಪಕ್ಷ ವಾಪಸ್ ಒಳಗೆ ಕರ್ಕೊಂಡೋವರೆಗಾರ ನಾನು ಅಲ್ಲಿರಬೇಕು. ಆದ್ರೆ ಅಲ್ಲಿ ಪರಿಸ್ಥಿತಿ ಯಾವುದು ಚಲೋ ಇಲ್ಲ. ಅಲ್ಲಿ ಏನೈತಿ ಎಂತೈತಿ ಅಂತ ನನಗೆ ಗೊತ್ತಿಲ್ಲ. ನಂಗೆ ಅವ್ರಿಗೆ ನಿಮ್ಮನ್ನಿಬ್ಬರನ್ನೂ ಕರ್ಕೊಂಡು ಹೋಗೋಕೆ ಇಷ್ಟ ಇಲ್ಲ. ಅದಕ್ಕೆ ನಾನೇನು ಹೇಳ್ತೀನಿ, ನೀನು ಶ್ವೇತಾ ಇಲ್ಲೇ ಇರ್ರಿ. ನಿಮ್ಗೆ ಏನು ಬೇಕು ನಾನು ಈಗ ಒಂದು ನನಗನ್ಸೋ ಪ್ರಕಾರ ನಾನು ಒಂಬತ್ತು ದಿನ ಬರಲ್ಲ ಅನ್ಸುತ್ತ. ನೀವಿಬ್ಬರು ಹುಷಾರಾಗಿರ್ತೀರಾ? ಯಾಕಂದ್ರೆ ನೀವು ಇಲ್ಲದೀರಿ ಅನ್ನೋದನ್ನ ನಾ ಯಾರಿಗೂ ನಮ್ಮ ಊರನ್ನವ್ರಿಗೆ ಹೇಳಕ್ಕೆ ಇಷ್ಟಪಡಲ್ಲ. ಅದಕ್ಕೆ.
ಆಯ್ತು, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ, ನಾನು ಹೆಂಗ ನೋಡ್ಕೋತೀನಿ. ಆಕಿ ಸಾಲಿನೂ ಐತಿ, ನಾ ಹೋಗೋಣ ಅಂತ ಹೇಳಕ. ಹ್ಮ್, ಇಲ್ಲೆಲ್ಲ ಗೊತ್ತಲ್ಲ, ಮೊದ್ಲಾಕಿ ಭಾಷೆ ಕಲ್ತು ಇಲ್ಲೆಲ್ಲ ಅಡ್ಜಸ್ಟ್ ಆಗಿರೋದ ಹೆಚ್ಚಿಂದು. ಅಂಥದ್ರಾಗ ಮೊದ್ಲು ಕೇರಳ, ಈಗ ಇಲ್ಲಿ, ಇನ್ನೆಲ್ಲಿಗೆ ಹೋಗ್ತೀವೋ, ಇನ್ಯಾವ ಭಾಷೆ ಕಲಿಬೇಕೋ ನಾವು. ಬರ್ರಿ, ಹುಷಾರಾಗಿ ಹೋಗಿ ಬರ್ರಿ. ಹ್ಮ್, ಏನಾರಿದ್ರು ನಂಗೆ ಫೋನ್ ಮಾಡ್ರಿ.
ಹ್ಞೂ ಸರಿ ಆಯಿತು, ಹುಷಾರು, ನಾ ಫೋನ್ ಮಾಡ್ತಿರ್ತೇನೆ. ಹ್ಞೂ.
ಹ್ಞೂ ಏನಾರ ಪ್ಯಾಕ್ ಮಾಡ್ಕೊಳ್ಳನ್ ಬಟ್ಟೆ ಗಿಟ್ಟಿ?
ಇಲ್ಲ ಇಲ್ಲ, ಪರವಾಗಿಲ್ಲ, ಆಕಿ ಮಕ್ಕೊಂಡಾಳ, ನೀನು ಒಂದಿಷ್ಟು ನಿದ್ದೆ ಮಾಡು. ಆಮೇಲೆ ಇನ್ನೂ ಸ್ವಲ್ಪ ನಿಚ್ಚಳಾದ್ಮ್ಯಾಗ ಎದ್ದು ಕೆಲಸ ಗಿಲ್ಸ ಮಾಡ್ಕೊಂತೆ ಅಂತ. ನಾ ಬರ್ತೀನಿ, ನಾ ಎಲ್ಲ ಪ್ಯಾಕ್ ಮಾಡ್ಕೋತೀನಿ. ನಂಗೊಂದು ಕಪ್ ಚಹಾ ಮಾಡ್ಬಿಡು ಸಾಕು.
ಹ್ಮ್ ಸರಿ, ಬಂದೆ ರೀ. ಶ್ವೇತಾಗೂ ಒಂದು ಮಾತು ಹೇಳ್ಬಿಡ್ರಿ ಎಬ್ಬರ್ಸಿ.
ಬ್ಯಾಡ್ ಬಿಡ, ಮಕ್ಕೊಂಡಾಳ ಆಕಿ, ಮಕ್ಕೊಳ್ಳಿ.
ಇಲ್ಲ, ಎದ್ಮೇಲೆ ಅಪ್ಪಪ್ಪ ಅಂತಾಳಾಕಿ. ಎಷ್ಟು ದೊಡ್ಡಕ್ಕೆ ಅಂದ್ರೂ ಅಪ್ಪ ಬೇಕಕ್ಕಿಗೆ. ನೀವು ಬರೋವರೆಗೂ ಏನು ಊಟನೂ ಮಾಡಲ್ಲ ಮೊದ್ಲ, ಅದು ರೂಢಿ ಮಾಡ್ಬಿಟ್ರಿ ಆಕಿಗೆ. ನಾವ ಪಾಪಕ್ಕಿಗೆ ಯಾರನ್ನ ತೋರ್ಸಿವಿ? ನನ್ನ ಕಡೆಲ್ಲಾರ್ನು ಆಕಿಗೆ ತೋರ್ಸಿಲ್ಲ, ನಿಮ್ಮ ಕಡೆಲ್ಲಾರ್ನು ಆಕಿಗೆ ತೋರ್ಸಿಲ್ಲ, ನಾವ ಇಬ್ರ.
ಶ್ವೇತಾ, ಶ್ವೇತಾ.
ಗುಡ್ ಮಾರ್ನಿಂಗ್ ಅಪ್ಪ.
ಗುಡ್ ಮಾರ್ನಿಂಗ್ ಮಗಳೇ. ಅಲ್ಲಿ ನಮ್ಮ ಊರಾಗ ಒಂದಿಷ್ಟು ಕೆಲಸ ಬಂದೈತಮ್ಮ, ನಾ ಊರಿಗೆ ಹೋಗಿ ಬರ್ಲ ಮಗಳ? ನೀನು ಅವ್ವ ಆರಾಮಾಗಿ ಹುಷಾರಾಗಿರ್ತೀರಾ?
ಇಲ್ಲಪ್ಪ, ನಾನು ಬರ್ತೀನಿ ಅಬ್ಬ, ಪ್ಲೀಸ್ ಅಬ್ಬ, ನಾನು ಬರ್ತೀನಪ್ಪ.
ಇಲ್ಲ ಮಗಳ, ಅಲ್ಲಿ ನೀ ಬರಕ ಅಲ್ಲಿ ಏನು ಚಲೋ ಇಲ್ಲ, ಕಗ್ಗ ಹಳ್ಳೆದು. ನೀ ಇಲ್ಲಿರಂಗಿಲ್ಲ ಅಲ್ಲೇನು. ನಿನಗ ಅಲ್ಲಿ ಪಾನಿಪುರಿ ಸಿಗಲ್ಲ, ಅಲ್ಲಿ ನಿನಗೆ ಬೇಕಾಗಿರೋದು ಏನೂ ಸಿಗಲ್ಲ. ನಾ ಹೇಳೋದ್ ಕೇಳು ಮಗಳ. ಈಗ ನೀನು ಅವ್ವ ಇಲ್ಲಿರ್ರಿ, ನಾನು ಒಂದು ಎಂಟೊಂಬತ್ತು ದಿನ ಬಂದ್ಬಿಡ್ತೀನ ಮಗಳ.
ಅಪ್ಪ, ನಂಗೆ ನಿನ್ ಬಿಟ್ಟು ಇರಕ್ ಆಗಲ್ಲ. ನಂಗೂ ರೀ ನಿಮ್ಮನ್ ಬಿಟ್ಟಿದ್ದ ಗೊತ್ತಿಲ್ಲ. ಇದ ಮೊದ್ಲನ್ಸುತ್ತಲ್ಲ ನೀವು ಇಷ್ಟು ದಿನ ಹೊಂಟಿರೋದು. ಆಫೀಸ್ ಕೆಲ್ಸದ ಮೇಲೆ ಹೋದ್ರೆ ನಮ್ಮನ್ನು ಕರ್ಕೊಂಡು ಹೋಗಿರಿ. ನೀವು ಆಫೀಸದ್ದು ಜೊತೆಗಿಲ್ಲ ಇಲ್ಲ, ಎಲ್ಲಿ ಹೋದ್ರು ನಮ್ಮನ್ನು ಕರ್ಕೊಂಡು ಅಡ್ಡಾಡಿರಿ. ಇದು ಯಾಕೆ ಹಿಂಗೀಗ? ಅರಿ, ನಾವು ಬಂದ್ಬಿಡ್ತೀವಿ ಬಿಡ್ರಿ.
ಶಾರದಾ, ಒಂದಿಷ್ಟು ವಿಷಯನ ನೀನು ಶ್ವೇತಾ ತಿಳ್ಕೊಳ್ದ ಇರದ ಚಲೋ, ಗೊತ್ತಾತಾ? ಬೇಡ ಶ್ವೇತ್, ಬೇಡ ಶಾರದಾ, ಬೇಡ. ನೀನು ಅಖಿಲೇರ್, ನಂಗೆ ಹೊತ್ತಾಗುತ್ತೆ ಟ್ರೈನಿಗೆ, ನಾ ಹೋಗಿ ಬರ್ತೀನಿ. ಅಲ್ಲೇ ಟ್ರೈನಾಗ ಏನಾದ್ರು ತಿನ್ಕೋತೀನಿ. ಬರ್ಲಾ? ಬರ್ಲಾ ಬಂಗಾರ, ನಾನು ಹೋಗಿ ಬರ್ತೀನಿ. ಕರೆಕ್ಟಾಗಿ ಸಾಲಿಗೆ ಹೋಗು. ನಾನು ಒಂಬತ್ತು ದಿನ ಇಲ್ಲ ಅಂತೇಳಿ ನೀ ಏನಾರ ತರಲೆ ಮಾಡಿದ್ದು ನಿಮ್ಮವ್ವ ಹೇಳ್ಬೇಕಲ್ಲ ಫೋನ್ಯಾಗ, ಅಲ್ಲಿಂದನ ನೋಡು ನಿನ್ನ ಮ್ಯಾಗ ಕೋಪ ಮಾಡ್ಕೊಂಡ್ಬಿಡ್ತೀನಿ. ಬರ್ಲಾ ಬಂಗಾರಿ, ಹೋಗ್ಬರ್ತೀನಿ, ಬಾಯ್.
ಹ್ಞೂ ಪಪ್ಪ, ಬಾಯ್ ಪಪ್ಪ.
ನಾ ಹೋಗಿ ಬರ್ಲಾ, ಹುಷಾರಾಗಿರು. ಅಲ್ಲಿ ಏನೇನು ಪರಿಸ್ಥಿತಿ ಐತೋ ನೋಡ್ತೀನಿ. ಅದು ಅಲ್ಲೆಲ್ಲ ಸರಿ ಐತಂದ್ರೆ ನಾನು ನಿನ್ನ ಕರ್ಸ್ಕೊತೀನಿ. ಹ್ಞೂ, ನಾನು ಟಿಕೆಟ್ ಬುಕ್ ಮಾಡ್ತೀನಿ, ನೀ ಬರುವಂತೆ ಅಂತ. ಬರ್ಲಾ, ಬಾಯ್.
ಬಾಯ್ ಪಪ್ಪ. ಅರಿ, ಲಘು ಬಂದ್ಬಿಡ್ರಿ, ಮುಟ್ಟಿದ ಕೂಡ ಫೋನ್ ಮಾಡ್ರಿ. ಅಲ್ಲಿ ಪರಿಸ್ಥಿತಿ ಏನಾರ ಹೆಚ್ಚು ಕಮ್ಮಿ ಇತ್ತು, ಅಲ್ಲಿ ಯಾರು ನಿಮ್ಮ ಜೊತೆ ಜಗಳ ಪಗಳ ಮಾಡಿದ್ರೆ ಮಾಡಕ್ ಹೋಗ್ಬೇಡ್ರಿ. ನೀವೊಬ್ರು ಇಡೀ ಊರಂತ ಊರ ಒಂದಾಗಿ ನಿಮ್ಗೆ ಏನಾರ ಮಾಡಿದ್ರ ನನ್ನ ಏನ್ ಗತಿ, ನನ್ನ ಮಗಳ ಗತಿ ಏನು? ಅಲ್ಲಿ ಏನು, ಯಾಕ ನೀವ್ ಯಾಕೆ ನಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗ್ತಿಲ್ಲ? ಇದುವರೆಗೂ ಹೇಳಿಲ್ಲ, ಎಲ್ಲಾನು ಸಸ್ಪೆನ್ಸ್ ಆಗಿಟ್ಟಿರಿ. ಆಯ್ತು, ಹೋಗ್ ಬರ್ರಿ. ಎಷ್ಟಾದ್ರೂ ನಿಮ್ ತಾಯಿ ತಂದೆ ಅಲ್ಲ, ಹೋಗ್ಬೇಕಾಗತ್ತೆ, ಹೋಗ್ರಿ. ಅವ್ವ ಬ್ಯಾಸರಾತನ? ಇಲ್ಲಪ್ಪ, ನೀವು ಅಪ್ಪಾಜಿ ಒಂದಿನೂ ಬಿಟ್ಟಿಲ್ಲಲ್ಲ ನನ್ನ ನಿನ್ನ. ಈಗ ಅವರು ನಾವು ಬಿಟ್ಟಿರ್ಬೇಕಲ್ಲ, ಅವರು ಬೇಜಾರು ಮಾಡ್ಕೊಂಡ್ರು ನಂಗೂ ಬೇಜಾರಾಯ್ತು ಅಷ್ಟೆ. ಏನಿಲ್ಲ, ನಾನು ನೀನು ಅವ್ರು ಬರೋವರೆಗೂ ಆರಾಮಾಗಿದ್ಬೇಡ. ಹ್ಮ್ ಹ್ಞೂವ್ವ, ನಾ ಇರ್ತೀನಲ್ಲ ನಿನ್ ಜೊತೆಗೆ ಯಾವಾಗ್ಲೂ. ಈಗ ಮಾತಿನ ಮಲ್ಲಿ ಮಾತ್ ಸಾಕು, ನಡಿ ಮಲ್ಕೋ.
ಹ್ಮ್ ನಂಗೆ ನಿದ್ದೆ ಬಂದಿಲ್ಲ ಅವ. ಏ ಮಕ್ಕಳು ಎಂಟರಿಂದ ಹತ್ತು ತಾಸು ಮಲ್ಕೋಬೇಕು, ನಡಿ ನಡಿ. ಹಿಂಗ ಬಿಟ್ಬಿಟ್ರೆ ನೀನ್ ಈಗ ಮಾತೆ ಬಸ್ತಿದ್ದಿ. ಆಮೇಲೆ ಇವ ಹೆಂಗೋ ಇವತ್ತು ಸಂಡೇ ಐತಿ, ಇವತ್ತು ಸ್ಯಾಟರ್ಡೆ ಐತಿ, ಹಂಗೈತಿ ಹಿಂಗೈತಿ ಅಂತ ಹೇಳಿ ಹೋಮ್ವರ್ಕ್ ಮಾಡೋದು ಮರ್ತ್ ಬಿಡ್ತಿದ್ದಿ. ನಡಿ ನಡಿ, ಎದ್ದೇಳು ಎದ್ದೇಳು. ಹ್ಮ್ ಸ್ವಲ್ಪ ಹೊತ್ತು ಮಲ್ಕೋತೀನಿ ತಗೋ. ಹ್ಮ್ ನಾನು ಕರೆಕ್ಟ್ ಎಂಟು ಗಂಟೆಗೆ ಬಂದು ಎಬ್ಬಿಸ್ತೀನಿ, ಅವಾಗ ಎದ್ದೇಳು ಸಾಕು. ಅವಾಗ ಎದ್ದೇಳಕ ಏನಾರ ತರಲೆ ಮಾಡ್ಬೇಕಲ್ಲ, ಅವಾಗ ಹೇಳ್ತೀನಿ ನಿಮ್ಮಪ್ಪ ಫೋನ್ ಮಾಡಿ.
ದೊಡ್ಡಪ್ಪ ನಮಸ್ಕಾರ ರೀ. ಹ್ಮ್ ದೊಡ್ಡ ಯಾಕ ಯಾರು ಜನನ ಇಲ್ಲಲ್ಲ? ಸುಳ್ಳು ಹೇಳೇನ್ರ ಅಪ್ಪ ಕರ್ಸ್ಕೊಂಡ್ರ ನನ್ನ ಆಗಿರ್ಬೋದು. ಆದ್ರೆ ದೊಡ್ಡಪ್ಪ ಯಾಕೆ ಹಿಂಗೋದ? ಅವು ಬಂದ್ಲು. ಯವ್ವ ಯವ್ವ.
ಓಹೋ ಹೋ ಹೋ ಹೋ, ಸೋಮನಾಥ್ ಅವರು. ಹ್ಮ್ ಬರ್ರಿ ಸೋಮನಾಥ್ ಅವರೇ, ಈಗ ಬರ್ಬೇಕನ್ಸಿತ್ತ ನಿಮಗ?
ಅವ್ವ, ಏನ ತಪ್ಪಗ? ಆದ್ರ ಇವತ್ತು ಮಣ್ಣೈತಿ ಅಂತಂದ್ರ ಈ- ಏನಾಗತೈತಿ ಇಲ್ಲಿ?
ಹ್ಮ್ ನೀ ಬರ್ತೀಯ, ನೀ ಬದುಕೀಯ ಸತ್ತೀಯ ಅನ್ನೋದೇನು ಗೊತ್ತಿಲ್ದ ಎದಕ್ಕೆ ಇಟ್ಕೊಂತಿರ್ಬೇಕು ನಾವು ಹೆಣನ? ಅದಕ್ಕ ನಿನ್ನೆ ಮಣ್ಣು ಮಾಡಿ ಮುಗಿಸಿದ್ವಿ ಎಲ್ಲ.
ಅವ್ವ, ಏನ್ ಹೇಳಕತ್ತಿ ನೀನು? ಅಂದ್ರೆ ಎಲ್ಲ ನಿನ್ನೆ ಮುಗಿಸ್ಬಿಟ್ರ ಅಪ್ಪ?
ಹ್ಮ್ ಈಗ ಬಂದಿ ನೀನ್ ಅಪ್ಪ ಅಂತಂದ ಎಲ್ಲಾರನ್ನು ಧಿಕ್ಕರಿಸಿ ಏಕಿನ ಯಾವಕಿನ ಮದುವೆ ಆಗಿ ಹಾಳಾಗ್ ಹೋದಿಲ್ಲ ಹತ್ತಿ ಬಿದಿಗೆ ಅಂತ ಎಷ್ಟು ಪ್ರಯತ್ನ ಪಟ್ಟಿವ್ ನಾನು ನಿನ್ ಹುಡುಕಕ, ಸಿಕ್ಕಿಯ ನೀ ನನಗ? ಆ ಈಗ ಯಾಕೆ ಹೇಳ್ ಕಳಿಸ್ಬೇಕು ನಿನಗ? ಒಂದಿನಕರ ಬಂದು ಯವ್ವ ಯಪ್ಪ ಹೆಂಗದಿರಿ, ಹೆಂಗೈತ್ ನನ್ನ ಊರು ಎಂದರ ಕೇಳಿಯ ನೀನು? ಏಸ್ ವರ್ಷ ಆತು? ಹದಿನೈದು ವರ್ಷ ಆತ್ ನೀ ಊರು ಬಿಟ್ಟು. ಈಗ ಬಂದನ ದೊಡ್ಡದಾಗಿ ಅವ್ವ ಅಪ್ಪ ಅಂತಂದ. ಇಷ್ಟು ದಿನ ನೀ ಅನ್ಕೊಂಡಿದ್ದೆ ಅನ್ಸುತ್ತಲ್ಲ, ಭಾಳ ಮಾಡಿ ಸತ್ ಮ್ಯಾಗನ ನಮ್ಮವ್ವ ನಮ್ಮವ್ವನ ಹೆಣದ ಮ್ಯಾಗ ಮಣ್ಣು ಹಾಕಕ ಹೋಗ್ಬೇಕಂತಂದ ಅದಕ್ಕ ಬಂದಿದ್ದಿಲ್ಲ ಕಾಣತ್ತ. ಈಗ ನಿಮ್ಮಪ್ಪ ಸತ್ತನ್ನ ಸುದ್ದಿ ಕೇಳಿ ಖುಷಿಯಾಗಿ ಓಡ್ ಬಂದಿ ಕಾಣತ್ತ, ಹೌದಿಲ್ಲ?
ಯವ್ವ, ಏನ್ ಮಾತ್ ಮಾತಾಡ್ತಿ ಬೇ ನೀನು? ಹೆಂಗ್ ಮನಸ್ ಬರ್ತೇವ ನಿನಗೆ ಹಿಂಗ್ ಮಾತಾಡಕ?
ಹ್ಮ್ ಇರೋ ವಿಷಯ ಹೇಳಿದ್ ಹಂಗಪ್ಪ ಆಗೈತಿ, ಎಲ್ಲ ಮುಗ್ದೈತಿ. ನೀ ನಿಂತು ಮಾಡ್ಬೇಕಾಗಿದ್ದ ಕಾರ್ಯನ ನಿಮ್ಮ ದೊಡ್ಡಪ್ಪನ ಮಕ್ಕಳು ನಿಮ್ಮ ಅಣ್ಣ ನಿಂತ್ಕೊಂಡು ನಿಮ್ಮ ಅಣ್ಣಾರ್ ನಿಂತ್ಕೊಂಡು ಮಾಡ್ಯಾರ. ಹೋಗ್ಬೋದು ನೀನು, ಹೋಗ್ಬೋದು, ಹೋಗು. ಪಾಪ ಅಲ್ಲಿ ನಿನ್ ಹೆಂಡತಿ ಮಕ್ಕಳು ಎಲ್ಲರೂ ಕಾಯ್ತಿರ್ತಾರ, ಹೋಗು. ಅಬ್ಬಿಗೇರಿ ಅಂತ ಬಂದು ಹೇಳ್ದ, ನಿನಗೊಂದು ಹೆಣ್ಮಗು ಐತಂತ. ಹೆಣ್ಮಗುನ ಆತಲ್ಲ ಕೊನಿಗೂ.
ಅ- ಅ- ಅವ್ವ ಇಲ್ಲವ್ವ, ನಂಗ್ ಮಕ್ಳಾಗಿಲ್ಲ, ನಮ್ಮ ಮಕ್ಕಳು ಮಾಡ್ಕೊಂಡಿಲ್ಲ.
ಹ್ಮ್ ಮಕ್ಕಳು ಮಾಡ್ಕೊಂಡಿಲ್ಲ. ಹ್ಮ್ ಅಬ್ಬಿಗೆರೆ ಅಂತ ಬಂದು ಎಲ್ಲ ಹೇಳಾನ. ನಿನ್ನ ಹೆಂಡತಿನೂ ನೋಡ್ಯಾನ, ನಿನ್ನ ಮಗಳನ್ನೂ ನೋಡ್ಯಾನ, ಬಂದು ಹೇಳಾನ. ತಮಿಳ್ನಾಡಿನಾಗ ಅದಿ ಅಂತ, ಅದಕ್ಕ ನಿನಗ ಬರಕ್ ಇಷ್ಟೊತ್ತಾಗಿರೋದು. ಇಲ್ಲ ಅಂದಿದ್ರ ಇಷ್ಟೊತ್ತಿಗೆ ಬರ್ತಿದ್ದ, ಇಲ್ಲೇ ಎಲ್ಲಾರು ಇದ್ದಿದ್ರ ನೀನು ಕರ್ನಾಟಕದಾಗ. ಗೊತ್ತಾಗತ್ಲಾ? ಗೊತ್ತಾಗತ್ತ.